ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರುತಿ ರವಿ ಕೆಲಸ ಮಾಡೋ ರೆಸ್ಟೋರೆಂಟ್ಗೆ ಬಂದು ರವಿ ಹತ್ರ ಮಾತಾಡಬೇಕು ಅಂದಾಗ ರವಿ ಫ್ರೆಂಡ್ ಹೋಗಿ ರವಿನ ಕಳಿಸ್ತಾನೆ. ಆಗ ರವಿ ಶ್ರುತಿ ಹತ್ರ ಬಂದು, ಏನ್ ಶ್ರುತಿ ಇಲ್ಲಿಗೆ ಬಂದಿದ್ಯಾ? ಫುಡ್ ಆರ್ಡರ್ ಮಾಡಿದ್ರೆ ನಾನೇ ತಂದ್ಕೊಡ್ತಿದ್ದೆ ತಾನೆ ಅಂತಾನೆ. ಆಗ ಶ್ರುತಿ, ನಾನು ತಿನ್ನೋದಕ್ಕೆ ಅಂತ ಬಂದಿಲ್ಲ ಅಂದಾಗ ಮತ್ತೆ ಯಾಕೆ ಬಂದಿದ್ಯಾ ಅಂತ ಕೇಳ್ತಾನೆ ರವಿ. ಆಗ ಶ್ರುತಿ, ಮನೆಗೆ ಹೋಗೋಣ ಬಾ ಅಂತ ಕರೀತಾಳೆ. ಅದಕ್ಕೆ ರವಿ, ಬರಲ್ಲ ಶ್ರುತಿ, ನಾನು ನಿಮ್ಮ ಮನೆಗೆ ಬಂದ್ರೆ ನಿಮ್ಮಪ್ಪ ನಿಮ್ಮಮ್ಮ ಏನಾದ್ರೂ ಮಾತಾಡಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ನಾನು ಬರಲ್ಲ. ಅದಕ್ಕೆ ಅಂತ ನಮ್ಮ ಮನೆಗೆ ಕೂಡ ನಾನು ಹೋಗ್ತೀನಿ ಅಂತ ಅನ್ಕೋಬೇಡ. ನೀನ್ ಬರೋವರೆಗೂ ಅಲ್ಲಿ ಕೂಡ ಹೋಗೋದಿಲ್ಲ ನಾನು. ಆಮೇಲೆ ನಿನ್ನ ಬಾ ಅಂತ ನಾನು ಬಲವಂತ ಮಾಡಿ ಕೂಡ ಕರೆಯಲ್ಲ. ನಿನ್ಗೆ ಯಾವಾಗ ನಮ್ಮ ಮನೆಗೆ ಬರ್ಬೇಕು ಅನ್ಸುತ್ತೋ ಅವತ್ತೇ ಬಾ, ಅಲ್ಲಿವರೆಗೂ ನಾನು ಹೀಗೆ ಇರ್ತೀನಿ, ಹೀಗೆ ಕಾಯ್ತೀನಿ ಅಂತಾನೆ. ಆಗ ಶ್ರುತಿ, ಓ ಹೌದಾ, ಹಾಗಾದ್ರೆ ಎಷ್ಟು ದಿನ ಅಂತ ಇಲ್ಲೇ ಇರ್ತೀಯಾ ಅಂತ ಕೇಳಿದಾಗ ರವಿ, ಇಲ್ಲಿಂದ ನನ್ನ ಓಡಿಸೋವರೆಗೂ ನಾನು ಇಲ್ಲೇ ಇರ್ತೀನಿ, ಆದ್ರೆ ಏನೇ ಆದ್ರೂ ಕೂಡ ನಿನ್ನ ಬಿಟ್ಟು ನಾನು ಮನೆಗೆ ಹೋಗಲ್ಲ. ಹೋಗೋನೇ ಆಗಿದ್ರೆ ಸೂರ್ಯ ಬಂದು ಕರ್ತಾಗ್ಲೇ ಹೋಗ್ತಿದ್ದೆ, ನೀನೇನ್ ಭಯ ಪಡ್ಬೇಡ, ನಿನ್ನ ಬಿಟ್ಟು ನಾನು ಮನೆಗೆ ಹೋಗಲ್ಲ ಅಂತಾನೆ. ಆಗ ರವಿ ಫ್ರೆಂಡ್ ಮಧ್ಯೆ ಬಂದು, ಶ್ರುತಿ ಅವರೇ, ನಿಮ್ ಪ್ರಾಬ್ಲಮ್ ಮಧ್ಯೆ ನಾನು ಬಂದು ಮಾತಾಡ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ಇನ್ನೆಷ್ಟು ದಿನ ಅಂತ ಹೀಗೆ ಇರ್ತೀರಾ? ರವಿ ಕೂಡ ಪಾಪ ಒಂದು ಚಿಕ್ಕ ರೂಮಲ್ಲೇ ಇದ್ದಾನೆ, ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೂ ಮಾಡೋದಿಲ್ಲ ಅಂತಾನೆ. ಆಗ ಶ್ರುತಿ, ರವಿ ಇಷ್ಟು ಕಷ್ಟ ಇದ್ರು ಕೂಡ ಇಲ್ಲೇ ಇದೆಯಾ, ಆದ್ರೆ ನಮ್ಮನೆಗೆ ಮಾತ್ರ ಬರಲ್ಲ ಅಂತೀಯ ಅಲ್ವಾ, ಸರಿ ಬಾ ಸುಮ್ನೆ ಮನೆಗೆ ಹೋಗೋಣ ಅಂತಾಳೆ. ಆಗ ರವಿ, ನಾನು ಬರಲ್ಲ ಅಂತ ಹೇಳ್ದೆ ತಾನೆ ಶ್ರುತಿ, ಈಗ ನೀನ್ ಹೋಗು, ಮಧ್ಯಾಹ್ನ ನಾನೇ ಬಂದು ಊಟ ಕೊಡ್ತೀನಿ ಅಂದಾಗ ರವಿ, ಸಾಕ್ ನಿಲ್ಸು, ನಾನು ಹೇಳಿದ್ದು ನಿಮ್ಮನೆಗೆ ಅಂತಾಳೆ ಶ್ರುತಿ. ಆಗ ರವಿ, ನಮ್ಮನೆಗ ಏನು ದಿಢೀರಂತ ಈ ತರ ನಿರ್ಧಾರ ಮಾಡಿದ್ಯಲ್ಲ ಅಂತ ಕೇಳಿದಾಗ ಶ್ರುತಿ, ಹೌದು ನಿಮ್ಮನೆಗೆನೆ ಬಾ ಹೋಗೋಣ, ಎಷ್ಟೇ ಆದ್ರೂ ಕೂಡ ನನ್ನ ಮನೆ ಅದೇ ತಾನೆ, ಇವತ್ತಿದ್ದಿದ್ರು ನಾಳೆ ಆದ್ರೂ ಅಲ್ಲೇ ತಾನೇ ಹೋಗ್ಬೇಕು, ಎಷ್ಟು ದಿನ ಅಂತ ಇಬ್ರು ಹೀಗೆ ಬೇರೆ ಬೇರೆ ಆಗಿರೋದು ಅಂತಾಳೆ. ಆಗ ರವಿ, ಇದೆಲ್ಲ ಈಗ ಅರ್ಥ ಆಯ್ತಾ ನಿನ್ಗೆ ಅಂದಾಗ ಶ್ರುತಿ, ಹೌದು ಕೆಲವು ವಿಷಯಗಳು ಈಗಲೇ ಅರ್ಥ ಆಗಿದ್ದು, ನಿಮ್ಮಣ್ಣ ಸೂರ್ಯ ಏನ್ ಮಾಡಿದ್ರು ಅಂತ ಗೊತ್ತಾ ನಿನ್ಗೆ ಅಂದಾಗ ರವಿ, ಗೊತ್ತು ಗೊತ್ತು, ಅದೇ ನಿಮ್ಮಪ್ಪನ ಹೊಡೆದಿತ್ತಾನೆ ಅಂತಾನೆ. ಆಗ ಶ್ರುತಿ, ಅಯ್ಯೋ ಅದಲ್ಲ, ಇವತ್ತೇನ್ ಮಾಡಿದ್ರು ಅಂತ ಗೊತ್ತಾ ಅಂದಾಗ ರವಿ ಭಯ ಪಟ್ಕೊಂಡು, ಏನಾಯ್ತು ಮತ್ತೆ ಏನಾದ್ರೂ ಬಂದು ಸೂರ್ಯ ಗಲಾಟೆ ಮಾಡಿದ್ನಾ ಅಂತ ಕೇಳ್ತಾನೆ. ಅದಕ್ಕೆ ಶ್ರುತಿ, ಹೌದು ಜಗಳ ಆಯ್ತು, ಆದ್ರೆ ನನ್ನ ಹತ್ರ ಅಲ್ಲ ಅಲ್ಲ ಅಂತ ಹೇಳಿ ರಾಜು ನಡ್ಕೊಂಡ್ ರೀತಿ ಮತ್ತೆ ಸೂರ್ಯ ಮೀನಾ ಬಂದು ಕಾಪಾಡಿ ಬುದ್ಧಿ ಹೇಳೋದನ್ನ ಹೇಳ್ತಾಳೆ. ಆಗ ರವಿಗೆ ಕೋಪ ಬಂದು, ಆ ರಾಜು ಏನ್ ಅನ್ಕೊಂಡಿದ್ದಾನೆ, ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಆಗ್ಲೇ ನೀನ್ ನನಗೆ ಫೋನ್ ಮಾಡ್ಬೇಕಾಗಿತ್ತು ತಾನೆ ಅಂದಾಗ ಶ್ರುತಿ, ಸಮಾಧಾನ ಮಾಡ್ಕೋ ರವಿ, ಅದೇ ನಿಮ್ಮ ಅಣ್ಣನೇ ಚೆನ್ನಾಗಿ ಹೊಡೆದು ಕಳ್ಸಿದ್ರಲ್ಲ ಅಂತಾಳೆ. ಆಗ ರವಿ, ಸದ್ಯಕ್ಕೆ ಸೂರ್ಯ ಅಲ್ಲಿಗೆ ಬಂದಿದ್ದು ಒಳ್ಳೇದಾಯ್ತು, ಇಲ್ಲ ಅಂದಿದ್ರೆ ಏನ್ ಪ್ರಾಬ್ಲಮ್ ಆಗ್ತಿತ್ತೋ ಏನೋ ಅಂದಾಗ ಶ್ರುತಿ, ಅದಕ್ಕೆ ಅಂತ ನಿಮ್ಮ ಅಣ್ಣನ ಮೇಲೆ ನನ್ ಕೋಪ ಹೋಗಿಲ್ಲ, ಅವ್ರು ಮಾಡಿರೋ ಹೆಲ್ಪ್ ಓಕೆನೆ, ಆದ್ರೆ ನಮ್ಮ ಅಪ್ಪನ ಹೊಡೆದಿರೋ ಕೋಪ ಅಷ್ಟು ಬೇಗ ಹೋಗುವಂತದ್ದಲ್ಲ ಅಂತಾಳೆ. ಅದಕ್ಕೆ ರವಿ, ನೀನು ಕೋಪ ಹೋಗಿಲ್ಲ ಅಂತಿದ್ಯಾ, ಮತ್ತೆ ಯಾಕೆ ಮನೆಗೆ ಹೋಗೋಣ ಅಂತ ಕರಿತಿದ್ಯಾ ಅಂದಾಗ ಶ್ರುತಿ, ನಾವಿರ್ಬೇಕಾಗಿರೋ ಮನೆ ಅದೇ ತಾನೇ, ಅದಕ್ಕೆ ಹೇಳ್ತಿದ್ದೀನಿ ಅಂತಾಳೆ. ಆಗ ರವಿ, ನೀನ್ ಯಾವಾಗ ಏನ್ ಡಿಸಿಷನ್ ತಗೋತೀಯ ಅಂತಾನೆ ಅರ್ಥ ಆಗಲ್ಲ ನನ್ಗೆ, ನಿಜವಾಗ್ಲೂ ಮನೆಗೆ ಹೋಗ್ಬೇಕು ಅಂತ ಅನ್ಕೋತಿದ್ಯಾ, ಇಲ್ಲ ಇವತ್ತಾದ ಪ್ರಾಬ್ಲಮ್ ಇಂದ ಈ ಡಿಸಿಷನ್ ಬಂದಿದ್ಯಾ, ಆಮೇಲೆ ಮನೆಗೆ ಹೋದ್ಮೇಲೆ ಮನ್ಸು ಬದಲಾಯಿಸಲ್ಲ ತಾನೆ ಅಂತ ಕೇಳಿದಾಗ ಶ್ರುತಿ, ಅದೆಲ್ಲ ನನಗೆ ಗೊತ್ತಿಲ್ಲ ರವಿ, ನನ್ಗೀಗ ಮನೆಗೆ ಹೋಗ್ಬೇಕು ಅಂತ ಅನಿಸ್ತಿದೆ, ಅದಕ್ಕೆ ಕೇಳ್ತಿದ್ದೀನಿ, ಈಗೇನ್ ಬರ್ತೀಯಾ ಇಲ್ವಾ ಅಂತಾಳೆ. ಆಗ ರವಿ, ಸರಿ ಆಯ್ತು, ಒಂದ್ ಅರ್ಧ ಗಂಟೆ ಇಲ್ಲೇ ವೆಯ್ಟ್ ಮಾಡು, ಕೆಲಸ ಮುಗಿಸಿ ಬರ್ತೀನಿ ಅಂತಾನೆ. ಅದಕ್ಕೆ ಶ್ರುತಿ, ನಾನೇ ಇಲ್ಲಿಗೆ ಬಂದು ಮನೆಗೆ ಹೋಗೋಣ ಅಂತ ಕರಿತಿದ್ದೀನಿ, ಬರಲ್ಲ ಅಂತೀಯಾ ಅಂದಾಗ ರವಿ, ಅದಕ್ಕೆ ಅಂತ ಕೆಲಸ ಬಿಟ್ಟು ಬರೋದಕ್ಕಾಗುತ್ತಾ, ಸಂಬಳ ಕೊಡ್ತಾರಲ್ವಾ ಇದಕ್ಕೆ ಅಂತ ನನ್ಗೆ, ಇಲ್ಲೇ ವೆಯ್ಟ್ ಮಾಡು ಬಂದ್ಬಿಡ್ತೀನಿ ಅಂತ ಹೋಗ್ತಾನೆ. ಅದಕ್ಕೆ ಶ್ರುತಿ ನಗ್ತಾ, ಹ್ಞೂ ಸರಿ ಆಯ್ತು, ನಾನು ಇಲ್ಲೇ ವೆಯ್ಟ್ ಮಾಡ್ತೀನಿ, ನೀನ್ ಹೋಗ್ಬಾ ಅಂತಾಳೆ. ಇನ್ನೊಂದ್ ಕಡೆ ಶೀಲಾ ತುಂಬಾ ಯೋಚನೆ ಮಾಡ್ಕೊಂಡು ನಿಂತ ಅಂತಿದ್ಲು. ಇವತ್ ಬಂದು ನಿಮ್ದೇ ತಪ್ಪು ಅಂತ ಹೇಳಿ ಹೋದ್ಲು ಅಂತಾರೆ. ಆಗ ಶೀಲಾ, ರೀ ನೀವ್ ಹೇಳಿದ ಹಾಗೆ ಆ ಸೂರ್ಯ ಏನಾದ್ರೂ ರಾಜುನ ತಲೆ ಕೆಡಿಸಿ ಹೀಗೇನಾದ್ರೂ ಮಾಡ್ಸಿರೋದಾ ಅಂದಾಗ ವಾಸುದೇವ್, ಇಲ್ಲ ಶೀಲಾ, ಅದನ್ನು ನಾನೇ ಹೇಳಿದ್ದು, ಅದು ಶ್ರುತಿಗೆ ಕನ್ಫ್ಯೂಸ್ ಆಗ್ಲಿ ಅಂತ, ಆ ರಾಜುಗೂ ಸೂರ್ಯನ್ಗೂ ಏನು ಕನೆಕ್ಷನ್ ಇಲ್ಲ, ಆ ರಾಜು ಕಮ್ಮಂಗಿ ತರ ಬಂದು ನಮ್ ಪ್ಲಾನ್ ಎಲ್ಲ ಹಾಳು ಮಾಡ್ಬಿಟ್ಟ ಅಂತಾರೆ. ಆಗ ಶೀಲಾ, ಇನ್ಮೇಲೆ ರವಿ ಶ್ರುತಿನ ಹೇಗ್ರಿ ನಮ್ಮನೆ ಕರ್ಕೊಂಡ್ ಬರೋದು ಅಂದಾಗ, ಬಿಡು ಶೀಲಾ, ಇನ್ನೊಂದ್ ಚಾನ್ಸ್ ಸಿಗದೆ ಹೋಗುತ್ತಾ, ಬೇರೆ ಏನಾದ್ರೂ ಪ್ಲಾನ್ ಮಾಡಿದ್ರೆ ಆಯ್ತು ಅಂತಾರೆ.
ಈ ಕಡೆ ರವಿ ಮತ್ತೆ ಶ್ರುತಿ ಇಬ್ರು ಮನೆಗೆ ಬರ್ತಾರೆ. ಅಲ್ಲಿ ರಂಗನಾಥ್ ರವಿ ಶ್ರುತಿನ ನೋಡಿ ತುಂಬಾ ಖುಷಿಪಟ್ಟು ಶಾಂತಿನ ಕರೀತಾರೆ. ಆಗ ಶಾಂತಿ ಬಂದು ರವಿ ಶ್ರುತಿನ ನೋಡಿ, ರವಿ ಶ್ರುತಿ ಬಂದ್ಬಿಟ್ರಾ, ನನಗೆ ಗೊತ್ತಿತ್ತು ನೀವು ನಮ್ಮನ್ ಬಿಟ್ಟು ಇರೋದಿಲ್ಲ ಅಂತ. ಆದ್ರೂ ಶ್ರುತಿ ನಾನು ನಿಮ್ಗೆ ಎಷ್ಟು ಫೋನ್ ಮಾಡಿದೆ ಮನೆಗೆ ಬಾ ಅಂತ, ಆದ್ರೆ ಇಷ್ಟೊಂದ್ ದಿನ ಆದ್ಮೇಲೆ ಬಂದಿದ್ದೀರಾ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆಗ ಮೀನಾ ಖುಷಿಯಿಂದ ಬಂದು ರವಿ ಶ್ರುತಿನ ನೋಡಿ ಬಂದ್ಬಿಟ್ರಾ ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಿದ್ರೆ, ಈ ಕಡೆ ರೋಹಿಣಿ ರವಿ ಶ್ರುತಿನ ನೋಡಿ ಇನ್ ನನ್ ಕತೆ ಮುಗೀತು, ಇವ್ರು ಯಾಕೆ ಅಂತ ದಿಢೀರ್ ಅಂತ ಬಂದ್ಬಿಟ್ರು ಅಂತ ಗೊತ್ತಾಗ್ತಿಲ್ಲ, ಇವಳು ಬೇರೆ ಮನೆಗೆ ಬರೋದೇ ಇಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಬಂದೇ ಬಿಟ್ರು, ಇವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಟ್ರೆ ಆಮೇಲೆ ಅತ್ತೆ ಬರೋದೇ ನನ್ನ ಹತ್ರ ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಬಂದು, ಏನೋ ರವಿ ರೆಸ್ಟೋರೆಂಟ್ ಬಂದ್ ಕರೆದು ಎಷ್ಟು ದಿನ ಆಯ್ತು ಇವತ್ ಬಂದಿದ್ಯಾ ಅಂತಾನೆ. ಹಾಗೆ ಮನೋಜ ಕೂಡ ಬಂದು, ರವಿ ಬಂದ್ಬಿಟ್ಟೇನೋ ಇಷ್ಟು ದಿನ ರೆಸ್ಟೋರೆಂಟ್ ಅಲ್ಲೇ ಇದ್ದೆ ಅಂತ ಸೂರ್ಯ ಹೇಳ್ದ, ಅದ್ರ ಬದಲು ಮನೆಗೆ ಬರ್ಬೋದಿತ್ತಲ್ಲೋ ಅಂತ ಕೇಳಿದಾಗ ರವಿ, ಶ್ರುತಿ ಇಲ್ಲದೆ ನಾನ್ ಮಾತ್ರ ಬರೋದು ಸರಿ ಇರಲ್ಲ ಅಂತ ಬರ್ಲಿಲ್ಲ ಕಣೋ ಅಂತಾನೆ. ಆಗ ಶಾಂತಿ, ಹೇಗೋ ಇಬ್ರು ಮನೆಗೆ ವಾಪಸ್ ಬಂದ್ರಲ್ಲ, ನನಗೆ ಗೊತ್ತಿತ್ತು ನನ್ನ ನೋಡದೆ ನಿಮ್ಮಿಬ್ಬರಿಗೂ ಇರೋದಕ್ಕಾಗಲ್ಲ ಅಂತ ಅಂತ ಹೇಳಿದಾಗ ಶ್ರುತಿ, ಓ ಅತ್ತೆ ನಾವು ಬರ್ತೀವಿ ಅಂತ ನಿಮಗೆ ಮೊದಲೇ ನೋಟಿಫಿಕೇಶನ್ ಏನಾದ್ರು ಬಂದಿತ್ತಾ ಅಂತಾಳೆ. ಆಗ ಶಾಂತಿ, ಹಾಗಲ್ಲಮ್ಮ, ಹೆತ್ತವ್ರನ್ನ ಬಿಟ್ಟು ಮಕ್ಕಳು ತುಂಬಾ ದಿನ ದೂರ ಇರೋದಕ್ಕಾಗೋದಿಲ್ಲ, ಅದು ಅಲ್ಲದೆ ನಿನಗೂ ನನ್ನ ಮೇಲೆ ಪ್ರೀತಿ ಇದೆ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ವಾಪಸ್ ಬಂದಿದ್ದೀರಾ ಅಂತಾರೆ. ಆಗ ರೋಹಿಣಿ ಬಂದು, ಹೌದು ಶ್ರುತಿ ನೀವು ಬರ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂದಾಗ ಸೂರ್ಯ ಅಡ್ಡ ಬಂದು, ಯಾಕೋ ಇನ್ಮೇಲೆ ಬರೋದೇ ಇಲ್ಲ ಅಂತ ಅನ್ಕೊಂಡ್ರೇನೋ ಅಂದಾಗ ರೋಹಿಣಿ, ಇಲ್ಲ ಇಲ್ಲ ಸಡನ್ ಆಗಿ ಬಂದ್ರಲ್ಲ ಅದಕ್ಕೆ ಹೇಳ್ದೆ, ನನಗೂ ನೀವು ಬಂದಿದ್ದು ತುಂಬಾನೇ ಖುಷಿ ಆಯ್ತು ಅಂತಾಳೆ. ಆಗ ರಂಗನಾಥ್, ನಾನು ನಿಮ್ಮಿಬ್ಬರನ್ನ ಕರೆದ್ರು ಕೂಡ ನೀವು ಮನೆಗೆ ಬರ್ದೇ ಇದ್ದಿದ್ದು ನನಗೆ ಮನ್ಸಿಗೆ ತುಂಬಾ ಕಷ್ಟ ಆಗಿತ್ತು, ಏನ್ ಮಾಡೋದು ಆಗ್ಬಾರ್ದಾಗ್ಬಿಡ್ತು ಅಂತಾರೆ. ಆಗ ಶ್ರುತಿ, ಮವ ಪಾಸ್ಟ್ is past, ಅದೆಲ್ಲ ಬಿಟ್ಬಿಡಿ, ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಯೋಚನೆ ಮಾಡಿ ಏನೂ ಆಗ್ಬೇಕಾಗಿಲ್ಲ, ಇವತ್ತಿಂದ ಹೊಸ ದಿನ ಅನ್ಕೊಂಡು ಕೇಕ್ ಕಟ್ ಮಾಡಿ ಹೊಸದಾಗಿ ಶುರು ಮಾಡೋಣ ಅಂತಾಳೆ. ಆಗ ಶಾಂತಿ, ಏನಮ್ಮ ಶ್ರುತಿ ಯಾಕಮ್ಮ ಕೇಕು, ಇವತ್ತೇನಾದ್ರೂ ನಿನ್ ಬರ್ತಡೇನಾ ಅಂತ ಕೇಳಿದಾಗ, ಇಲ್ಲ ಅತ್ತೆ ನಾವಿಲ್ಲಿಗೆ ಮತ್ತೆ ವಾಪಸ್ ಬಂದಿದ್ದೀವಲ್ಲ ಅದಕ್ಕೆ ಈ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ತಾಳೆ ಶ್ರುತಿ. ಆಗ ಶಾಂತಿ, ಏನಮ್ಮ ಶ್ರುತಿ ಏನೇನೋ ಮಾಡ್ತಿದ್ಯಾ, ನನಗೆ ತುಂಬಾ ಸಂತೋಷ ಆಗ್ತಿದೆ, ಅವತ್ತಾದ ಗಲಾಟೆಗೆ ನನಗೆ ತುಂಬಾ ಬೇಜಾರಾಗಿತ್ತು ಅಂದಾಗ, ಅತ್ತೆ ಅದು ಮುಗ್ದೋಗಿರೋ ಕತೆ, ಮತ್ತೆ ಅದನ್ನೇ ಯಾಕೆ ಮಾತಾಡ್ಬೇಕು ಹೇಳಿ ಅಂತಾಳೆ ಶ್ರುತಿ. ಆಗ ರೋಹಿಣಿ, ಆಗಲ್ಲ ಶ್ರುತಿ, ನೀನ್ ಅಷ್ಟು ಈಸಿಯಾಗಿ ತಗೊಳ್ಳೋದು ಖುಷಿನೇ, ಆದ್ರೂ ಕೂಡ ನಿಮ್ಮ ಅಪ್ಪನಿಗೆ ಅವತ್ತು ಅಷ್ಟೊಂದು ದೊಡ್ಡ ಅವಮಾನ ಆಗಿರೋದು ಈ ಮನೆಯವರಿಂದ ತಾನೇ, ಅದನ್ನ ಹೇಗೆ ಅಷ್ಟೊಂದು ಸುಲಭವಾಗಿ ಮರ್ತೋದ್ರಿ ಅಂತ ಕೇಳಿದೆ ಅಷ್ಟೇ ಅಂದಾಗ ಸೂರ್ಯ ಬಂದು, ಹೇಗ್ ಬೆಂಕಿ ಹಚ್ತಾಳು ನೋಡಿ ಪೌಡ್ರಮ್ಮ ಅಂತಾನೆ. ಶ್ರುತಿ, ರೋಹಿಣಿ ಅವರೇ ಆಗಿದ್ರ ಬಗ್ಗೆನೇ ಮಾತಾಡ್ತಿದ್ರೆ ಏನ್ ಪ್ರಯೋಜನ ಹೇಳಿ, ಅದನ್ನ ನಮ್ಮಿಂದ ಬದಲಾಯಿಸೋದಕ್ಕಾಗತ್ತಾ? ಹಿಂದೆ ನಡೆದಿದ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡ್ಬೇಕು, ಕರೆಕ್ಟ್ ತಾನೇ ಮಾವ ಅಂತ ರಂಗನಾಥ್ನ ಕೇಳ್ತಾಳೆ ಶ್ರುತಿ. ಆಗ ರಂಗನಾಥ್, ಸರಿ ಕಂದ ನೀವ್ ಹೇಳ್ತಿರೋದು, ನೀವೇ ಹೋದ್ರಿ ನೀವೇ ಮತ್ತೆ ವಾಪಸ್ ಬಂದ್ರಿ, ಅದೇ ಸಂತೋಷ ಅಂತಾರೆ. ಆಗ ಶ್ರುತಿ, ಸರಿ ಆಯ್ತಲ್ಲ ಇನ್ನೇನ್ ಬನ್ನಿ ಎಲ್ಲ ಹೋಗಿ ಕೇಕ್ ಕಟ್ ಮಾಡೋಣ ಅಂತ ಕೇಕ್ ಕಟ್ ಮಾಡಿ ಎಲ್ಲ ಒಬ್ರಿಗೊಬ್ರು ತಿನ್ಸ್ಕೊಂಡು ಖುಷಿ ಪಡ್ತಿದ್ರೆ ರೋಹಿಣಿ ಮಾತ್ರ ಹುರ್ಕೋತಿರ್ತಾಳೆ. ಎಲ್ಲ ಮುಗಿದ್ಮೇಲೆ ಶಾಂತಿ ರಂಗನಾಥ್ ಹತ್ರ ಬಂದು, ಏನ್ರಿ ಇದು, ಈ ಹುಡುಗಿನ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, ದಿಢೀರ್ ಅಂತ ಬಂದು ಏನೇನೋ ಮಾತಾಡ್ತಿದ್ದಾಳೆ, ಕೇಕ್ ತಂದು ಕಟ್ ಮಾಡ್ತಿದ್ದಾಳೆ ಅಂದಾಗ ರಂಗನಾಥ್, ಈಗಿನ ಕಾಲದ ಮಕ್ಕಳೇ ಹಾಗೆ ಕಣೆ, ಒಳ್ಳೆ ವಿಷಯ ಆಗ್ಲಿ ಕೆಟ್ಟ ವಿಷಯ ಆಗ್ಲಿ ಒಂದೇ ತರ ತಗೋತಾರೆ, ಎಲ್ಲದಕ್ಕೂ ಕೇಕ್ ಕಟ್ ಮಾಡ್ತಾರೆ, ಆದ್ರೆ ನಾವೇ ಅದೆಲ್ಲ ಅರ್ಥ ಮಾಡ್ಕೊಳಕ್ಕಾಗದೆ ಎಲ್ಲಾ ವಿಷಯಕ್ಕೂ ತಲೆ ಕೆಡಿಸ್ಕೋತೀವಿ. ಆದ್ರೆ ಒಂದು ಮಾತು ಸರಿಯಾಗಿ ಕೇಳಿಸ್ಕೊ ಶಾಂತಿ, ಹೋದವರು ಅವರಾಗೆ ಮನೆಗೆ ವಾಪಸ್ ಬಂದ್ಬಿಟ್ರು, ಇನ್ಮೇಲಾದ್ರೂ ಎಲ್ಲರನ್ನೂ ಒಂದೇ ತರ ನೋಡೋದನ್ ಕಲಿ, ನೀನ್ ಹಾಗೆ ಮಾಡಿದ್ರೇನೆ ಸಾಕು, ಈ ಮನೇಲಿ ಯಾವ ಸಮಸ್ಯೆನೂ ಬರೋದಿಲ್ಲ ಅಂತ ಶಾಂತಿ ಬುದ್ಧಿವಾದ ಹೇಳ್ತಾರೆ ರಂಗನಾಥ್. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.